ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದೀರಿ ಎಲ್ಲರೂ? ಆರಾಮದೀರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೇನ್ರಿ. ನಾವು ಆರಾಮದ ನೋಡ್ರಿ. ಬರ್ರಿ, ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡೋಣ್ರಿ. ಟೈಮ್ ಬಂದು ಬೆಳಗ್ಗೆ 7:30 8 ಗಂಟೆ ಆಗಿರ್ಬೋದು ಗೈಸ್. ಇವಾಗ ನಾನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡೇನಿ. ಬೆಳಗ್ಗೆ ಎದ್ದ ಕೂಡಲೇ ಹೆಣ್ಮಕ್ಳು ಕಸ ಕಡ್ಡಿ ಹೊಡ್ಕೊಂಡು ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ಬಾಗಿಲು ಮುಂದೆ ರಂಗೋಲಿ ಬಿಡಿಸಾದ್ಮೇಲೆ ಅವ್ರ ನೆಕ್ಸ್ಟ್ ಕೆಲಸನೇ ಬೆಳಗ್ಗೆ ಎದ್ದು ತಿಂಡಿ ಮಾಡೋದು. ಇವತ್ತು ನಾನು ಬೆಳಗ್ಗೆಕ ಹುರುಳಿ ಹಿಟ್ಟಿಂದು ಪಲ್ಯ ಮಾಡಿದ್ದೆ, ಆಮೇಲೆ ಕಡೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ನಮ್ಮ ಹಿಮಾಂಶ್ಗೆ ಸ್ವಲ್ಪ ಶಾಲೆಗೆ ಲೇಟ್ ಆಗಾಕತ್ತಿತ್ತ, ಹಾಗಾಗಿ ಅವನದು ಕ್ಲಾಸ್ ಇತ್ತು, ಅವನಿಗೆ ಮೊದಲು ರೊಟ್ಟಿ ಮಾಡಿಕೊಟ್ಟೆ. ಅವನು ರೊಟ್ಟಿ ತಿಂದ್ಬಿಟ್ಟು ಅವನು ಕ್ಲಾಸ್ಗೆ ಹೋದ. ಕ್ಲಾಸಿಂದ ಅಲ್ಲಿಂದನೇ ಡೈರೆಕ್ಟ್ ಶಾಲೆ ಹೋಗ್ಕೊಂಡು ಬಿಟ್ಟು ಹೋದ. ಅವ್ನು ಕಳಿಸಿ ಬಂದು ಇಲ್ಲಿ ನಾನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡೇನಿ ರೀ. ನನಗೂ ಜಿಯುಗೂ ಮತ್ತು ನಮ್ಮ ಮನೆಯವರು ಹೋದರು. ಹಾಗಾಗಿ ನಮ್ಮಿಬ್ಬರಿಗೆ ಒಂದು ಸ್ವಲ್ಪ ಹಿಟ್ಟಿತ್ತು, ಅದರಿಂದ ಪಟ ಪಟ ಅಂತ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಕಡೆ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡೇನಿ ರೀ. ರೊಟ್ಟಿ ಮಾಡಾಗಿತ್ತು ರೀ. ಆಮ್ಯಾಗ ಕಡೆ ಕಂಚು ಕಾದದ್ದಿತ್ತಲ್ಲ, ಅದ್ರಾಗ ಸ್ವಲ್ಪ ಕರ್ಗಾಯಿ ಮಾಡೋಣ, ಕರ್ಗಾಯಿ ಹುರಿನ ಅಂದ್ಬಿಟ್ಟು ಇಲ್ಲಿ ಕರ್ಗ ಕರಿಯಾಕತ್ತೇನೆ ರೀ ನಾನು. ಕರ್ಗಾಯಿಗೆ ಬಳಕಕಾಯಿ ಅಂತಲೂ ಅಂತ ಕರೀತಾರೆ. ರೊಟ್ಟಿ ಮತ್ತು ಹುಳ್ಳಿಕಾಳಿನ ಹಿಟ್ಟಿನ ಪಲ್ಯ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಸೊ ಬೆಳಗ್ಗೆ ಕೆಲಸ ಎಲ್ಲ ಆಯಿತು. ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಕೆಲಸ ಅಂದರೆ ಕೆಲಸ ಇರ್ತಾವು. ನಮ್ಮ ಜಿಯೋಗ ಸ್ನಾನ ಮಾಡಿಸ್ಬೇಕು. ನೋಡ್ರಿ, ಬಟ್ಟೆ ಬಿಚ್ಕೊಂಡು ನಿಂತ್ಕೊಂಡಾನ. ನೀರು ಕಾಸಕ್ಕಿಟ್ಟಾನಿ. ಅವನಿಗೆ ಕಾರ್ಟೂನ್ ಹಚ್ಚಿಟ್ಟಿದ್ದೆ, ಕಾರ್ಟೂನ್ ನೋಡ್ಕೊಂತ ಕೂತಿದ್ದ. ಅವ್ನು ಇವಾಗ ಕೆಮ್ತಾನ. ಕಾಕಿ ಕಡೆ ಹೋಗ್ತೀವಿ ಬೆಳಗ್ಗೆ ಬೆಳಗ್ಗೆ. ಏ, ಸ್ನಾನ ಮಾಡು, ಆಮೇಲೆ ಕಡೆ ಹೋಗು. ಹಾಂ, ಪಕ್ಕದ ಮನೆಗೆ ಹೋಗ್ಬೇಕತ್ತ ಗೈಸ್. ಇನ್ನೂ ಒಂದು ಜಳಕ ಮಾಡಿಲ್ಲ. ಚಲೋ ಹೋಗೋಣ ಬಾ. ಇಲ್ಲಿ ಪಟ್ಟಂತ ಜಳಕ ಮಾಡಿಸಿ ಆಮ್ಯಾಗ ಕಡೆ ಪಕ್ಕದ ಮನೆಯವರೆಲ್ಲ ಕಳಿಸ್ಬೇಕು. ನೋಡ್ರಿ ಇಲ್ಲಿ ಬಿದ್ದ. ಬಾ ಎದ್ದೇಳು, ಎದ್ದೇಳು, ಹೋಗೋಣ ಬಾ. ಬಾ ಎದ್ದೇಳು, ಬಾ. ಕಾಕಿ ಕಾಕಿ ಹತ್ರ ಕಳಿಸ್ತೀನಿ. ಹೋಗು ಹೋಗು ಹೋಗು. ಕದ ತೆಗೆದಿಟ್ರು ಹೋಗೋದಿಲ್ಲ. ನಾನು ಬರ್ಬೇಕು ಅವನ ಜೊತೆಗೆ, ಹಂಗಾದ್ರೆ ಹೋಗ್ತಾನೆ. ನನಗೆ ಮನೇಲಿ ಕೆಲಸ ಅದಾವು ಗೈಸ್, ಹೋಗೋಕ್ಕಾಗಲ್ಲ. ಹೋಗ್ತೀಯ? ಹೋಗು. ಬಟ್ಟೆ ಇಲ್ಲ ಏನಿಲ್ಲ ಜಿಯೋ. ಹೋದ ಗೈಸ್. ಒಂದು ಸ್ವಲ್ಪ ಹೊತ್ತು ನಾನು ಕುತ್ಕೊಳ್ತೀನಿ. ನೀರು ಕಾದವು, ಅವನಿಗೆ ನೀರಾಗಿ ಮೈ ತೊಳಸ್ಬೇಕು. ದೇವಸ್ಥಾನಕ್ಕೆ ಹೋಗ್ಬೇಕು. ಸೋಮವಾರ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ದೇವಸ್ಥಾನ ಇದೆ, ಹೋಗಿ ಬರಬೇಕು ಗೈಸ್. ಹಿಮಾನ್ ಶಾಲೆಗೆ ಹೋದ, ಎಲ್ಲ ಕೆಲಸನ ಆಗೈತಿ. ದೇವಸ್ಥಾನಕ್ಕೆ ಹೋಗಿ ಬರೋದು ಲೇಟ್ ಆಕೈತಿ ಅಂದ್ಬಿಟ್ಟು ನಾನಿಲ್ಲಿ ಅಡುಗೆನೂ ಮಾಡಿಟ್ಟೆನಿ. ಈ ಕಡೆ ಅನ್ನ ಮಾಡಿ ಕುಕ್ಕರ್ನಾಗ ಅನ್ನ ಮಾಡಿ, ಈ ಕಡೆ ಮೊಳಕೆ ಬಂದಿರೋ ಹೆಸ್ರು ಕಾಳು ಸಾರು ಮಾಡಿಟ್ಟೆನಿ. ಬರೋದ್ರಾಗ 12:30 1 ಗಂಟೆ ಆಗ್ಬೋದು. ಅಷ್ಟೊತ್ತಲೆ ಬಂದು ಲೇಟ್ ಆಕೈತಲ್ಲ ಅಡುಗೆ ಮಾಡಕ್ಕೆ ಅಂದ್ಬಿಟ್ಟು ಇವಾಗೆಲ್ಲ ಟೈಮ್ ಬಂದು 10:30 ಆಗೈತಿ. ಮಾಡೇನಿ, ಎಲ್ಲ ಅಡುಗೆ ಆಗೈತಿ. ಇವಾಗ ಜಿಯೋಗ ಸ್ನಾನ ಮಾಡಿಸಿ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಗೈಸ್. ಬನ್ನಿ ಹೋಗೋಣ, ಭಾಳ ಲೇಟ್ ಆಗೈತಿ.
ಸೊ ಗೈಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೋಗಿ ಬರೋದ್ರಾಗ ಲೇಟ್ ಆಯಿತು. ಟೈಮ್ ಬಂದು 2 ಗಂಟೆ ಆಗೈತಿ. ಇವಾಗ ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಹೆಸರು ಕಾಳು ಸಾರು, ರೊಟ್ಟಿ ಮತ್ತು ಅನ್ನ ಮಾಡೀವಿ. ಏನು ಬೇಕು? ಏನಾಗ್ತದೆ? ಬಂದ್ ಮಾಡ್ತಿ ಮಾಮ. ನೀರು ಚೆಲ್ಲಿ ಕೆಳಗ. ಜೀವ ಹೊಟ್ಟೆ ಸತಿ ಭಾಳ ಟೈಮ್ ಆಗೈತಿ. ಊಟ ಮಾಡ್ತೀವಿ ಗೈಸ್. ಜೀವಗ ಅನ್ನ ಉಣಿಸ್ತೀನಿ, ನಾನು ರೊಟ್ಟಿ ತಿಂತೇನೆ. ಅಲ್ಲ ಪಜ್ಜೆ, ನೀ ರೊಟ್ಟಿ ತಿಂತಿ? ಹ್ಞೂ ಮಮ್ಮ. ಕಾರ್ಟೂನ್ ನೋಡಕತ್ತಾನ, ಕಾರ್ಟೂನ್ ನೋಡ್ಕೊಂತ ಊಟ ಮಾಡಕತ್ತಾನ. ಬಂದ್ ಮಾಡಲಿ ಕಾರ್ಟೂನು? ಬೇಡ. ಬಂದು ಮಲಗಿದ್ದ ಗೈಸ್. ಬರೋ ಮಕ್ಕಳನ್ನ ಹದ್ಯಾಗ ಮಕ್ಕಳನ್ನಿಲ್ಲ. ಬಂದು ಮಲಗಿಸ್ದೆ, ಮಲಗಿಲ್ಲ. ಒಂದು 5 ನಿಮಿಷ ಮಲ್ಕೊಂಡು ಆಮೇಲೆ ಎದ್ದು ಬಿಟ್ಟ. ಊಟ ಮಾಡಿ ಮಲಗಿಸ್ಬೇಕು ಅವನ್ನ. ಒಂದು ಸ್ವಲ್ಪ ಹೊತ್ತಾದ್ರೆ ಮಕ್ಕಳು ಸಾಯಂಕಾಲ ಚೆನ್ನಾಗಿ ಆಟ ಆಡ್ತಾನ, ಇಲ್ಲ ಅಂದ್ರೆ ಹಿಂಗೆ ಕುತ್ಕೊಂತಾನ. ಮಮ್ಮ ಕೆಲಸ ಮಾಡಕ್ಕೆ ಬಂದಾಯ್ತು, ಬಂದಾಗಿಲ್ಲ. ಸೌಂಡ್ ಇಡು ಅಂತ ನನಗೆ ಸೌಂಡ್ ಇಟ್ಟಿಲ್ಲ.
नारियल चव मॉइस्चराइज करतं 48 तासांपर्यंत.
ಮಮ್ಮ ಸೂಪರ್ ಜಿಯೋ, ಚಲೋ ಆಗಿತ್ತು ಸಾರು.
जाण्याची चिंताच नको.
ಪುಟ್ಟು ಹಾಂ ಬಾತ ನಾನು ಉಣಿಸ್ತೀನಿ, ನಾನು ಉಣಿಸ್ತೀನಿ. ಸಾರು ಹಾಕ್ಲಿ? ನಾನು ಹಾಕ್ತೇನೆ, ಹಾಕ್ತೇನೆ. ಪುಟ್ಟು ಪುಟ್ಟು. ಸೊ ಗೈಸ್, ಊಟ ಆಯಿತು, ಎಲ್ಲ ಬಟ್ಟೆನೂ ಮಡಿಚಿಟ್ಟಾಯಿತು. ಎಂಥದ್ದು ಕೆಲಸ ಇಲ್ಲ. ಕಸ ಒಂದು ಹೊಡಿಬೇಕು. ಸಾಯಂಕಾಲ 4 ಗಂಟೆ ಸುಮಾರು ಕಸ ಎಲ್ಲ ಹೊಡಿಬೇಕು. ಮತ್ತೆಂಥದ್ದು ಕೆಲಸ ಇಲ್ಲ ಗೈಸ್. ನಿಜವಾಗ್ಲೂ ಇವಾಗ ನಾನು ನಂಗೆ ನಿದ್ದೆ ಬರಾಕತ್ಬಿಟ್ಟೈತಿ. ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಎದ್ದೇನಿ. ನಮ್ಮ ಮನೆಯವ್ರು ಅವಾಗ ಎದ್ದು ಗಾಡಿಗೆ ಹೋದ್ರು. ಅವಾಗ ಎದ್ದಕ್ಕೆ ತಿರ್ಗಾ ಮಕ್ಕಂಡಿಲ್ಲ ಗೈಸ್. ಮಕ್ಕಂಡ್ರೆ ಮತ್ತೆ ಬೆಳಗ್ಗೆ ಏಳೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಆವಾಗ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಇವಾಗ ಒಂದು ಸ್ವಲ್ಪ 3:30 ಆಗೈತಿ ಟೈಮ್ ಬಂದು. ನಮ್ಮ ಜೀವಗ ಬಾರ ಮಲ್ಗೋಣ ಅಂದ್ರೆ ಮಕ್ಕನಕವಲ್ಲ ಗೈಸ್. ಇಲ್ಲಿ ನೋಡ್ರಿ, ಇಲ್ಲಿ ಏನು ಮಾಡಾಕತ್ತಾನಂತ. ಗಾಡಿ ಗಾಡಿ ಆಟ, ಪೌಡರ್ ಎಲ್ಲ ಚೆಲ್ಲಾಯಿತು. ಇವಾಗ ಗಾಡಿ ಗಾಡಿ ಆಟ ಆಡಕತ್ತಾನ. ಹಿಂಗೆ ಕುತ್ಕೋಬೇಕು ಗೈಸ್. ನಾ ಕೆಳಗೆ ಮಕ್ಕಂಡೆ ಅಂದ್ರೆ ಕೂದಲ ಹಿಡಿದು ಜಗ್ತಾನ, ಮಕ್ಕನಕ ಕೊಡೋದಿಲ್ಲ. ಅವಾಗಿಂದ ಮಲ್ಗೋ ಪ್ರಯತ್ನ ಮಾಡಿದ್ರು ಎದ್ದು ಬರ್ತಾನು, ಕೂದಲ ಜಗ್ತಾನ. ಹಿಂಗೆ ಎದ್ದು ಕುಂತಿ ಅಂದ್ರೆ ಸುಮ್ಮನೆ ಆಟ ಆಡ್ತಾನೆ. ಹಿಂಗೆ ಕುತ್ಕೊಂಡೇ ಇರ್ಬೇಕು ನಾನು. ಓ ಹೀರೋ, ಬಾಯ್ ಮಾಡು, ಬಾಯ್ ಮಾಡು ಬಬ್ಡು, ಮಾಡು ಬೇಗ. ಮಾಡಲ್ಲ?
तुझं पप्पा बाबू.
ಬಾಬು ಅಂತ.
दोघींकडे हात केले.
कोणी घेऊक नाही. नाही ಜಿಯೋ.
पिशवी घे, पिशवी पकड. ताट तुझ्या
ಒಳಗೆ ತಗೊಂಡು ನಡಿ ಜಿಯೋ, ಇಲ್ಲೇ ನಿಂತ್ಕೊಂಡು ಎಲ್ಲ ನೋಡ್ಬೇಕು.
अडीचशे
ಹ್ಞೂ
250
ಏನು ತಂದಿ ಬಂದದ್ಗೆ ಅದ್ರಾಗ ಏನೈತಿ ಅಂತ ನೋಡುದು. ನಿಂಬೆ ಹಣ್ಣು ಅವು ಏನೂ ಇಲ್ಲ ಅದರಲ್ಲಿ. ಶರ್ಟ್ ಅನ್ನೋದು ಎಲ್ಲೋ ಎಲ್ಲ ಆಗೈತಿ, ಬಿಳಿ ಶರ್ಟ್ ಅನ್ನೋದು. ಏನು ಮಾಡ್ತಿ ಮಾನ್ಸ್? ಗ್ರೌಂಡ್ನಾಗ ಏನು ಒದ್ದಾಡಿ ಬರ್ತಿ ಏನು?
ಕಬಡ್ಡಿ.
ಹಾಂ, ಕಬಡ್ಡಿ. ಪ್ಯಾಂಟ್ ನೋಡು, ನಿನ್ನ ಶರ್ಟ್ ನೋಡು. ಏ ಬಾಬಾ, ಇಲ್ಲಿ ನೋಡ್ರಿ, ಇಲ್ಲಿ ಚೀಲದಾಗ ಏನ ತಿಂಡಿ ತಗೊಬಂದಾರ ಅಂತ ಚೆಕ್ ಮಾಡಕ್ಕೆ ಹೋಗ್ತಾನೆ. ಎಂಥದ್ದು ಇಲ್ಲ, ನಿಂಬೆ ಹಣ್ಣವು, ನಿಂಬೆ ಹಣ್ಣು. ಚಿಕ್ಕು,
ಟೆಂಪರ್.
ನಿನ್ನ ಗಾಡ್ಯಾಗ ನಿಲ್ತದದು ಬಬ್ಡೆ. ಓಯ್, ಏನು ತಂದಿಲ್ಲ? ಅಯ್ಯೋ.
ಹಿಮಾಂಶು ಶಾಲೆಯಿಂದ ಬಂದಮೇಲೆ ಹಿಮಾಂಶುನ ಕರ್ಕೊಂಡು ನಾ ಇಲ್ಲಿ ಮಠಕ್ಕೆ ಬಂದನ್ರಿ. 5 ದಿನ ಕಾರ್ಯಕ್ರಮ ಇತ್ತು, ಬಾಲಚಂದ್ರ ಮಹಾರಾಜ್ ಅವರ ಜನ್ಮೋತ್ಸವ ಇತ್ತು. 5 ದಿನ ಕಾರ್ಯಕ್ರಮಗಳಿರ್ತವೆ. ಇವತ್ತು ಕೊನೆಯ ದಿನ, ನಾವು ಬಂದಿರಲಿಲ್ಲ. ಹಾಗಾಗಿ ಹಿಮಾಂಶುನ ಕರ್ಕೊಂಡು ಸಾಯಂಕಾಲ ಬಂದನಿ. ಭಾಳ ರಸ್ ಇರಲಿಲ್ಲ. ಒಂದು 15ರಿಂದ 20 ನಿಮಿಷದಲ್ಲಿ ನಮಗೊಂದು ಒಳ್ಳೆ ದರ್ಶನ ಆಯಿತು ಗೈಸ್. ಈ ಕಡೆ ರಂಗೋಲಿ ನೋಡ್ಬೋದು, ಸಖತ್ತ ತೆಗೆದಿದ್ರು. ಬೆಳಗ್ಗೆ ಬಂದಿದ್ರೆ ಚಲೋತ್ನಾಗ ಕಾಣ್ತಿತ್ತು. ಎಲ್ಲ ಹೂವೆಲ್ಲ ಮಕ್ಕಳೆಲ್ಲ ಸೇರಿ ಚೆಲ್ಲಿಬಿಟ್ಟಿದ್ರು. ಈ ಕಡೆ ಭಜನೆನೂ ಸ್ಟಾರ್ಟ್ ಆಗಿತ್ತು. ನಮ್ಮ ಹಿಮಾಂಶನಿಗೆ ಭಜನೆ ಅಂದರೆ ಭಾಳ ಇಷ್ಟ ರೀ. ಮರಾಠಿಯಲ್ಲಿತ್ತು, ಮಹಾರಾಷ್ಟ್ರದಲ್ಲಿ ಮರಾಠಿಯಲ್ಲೇ ಇತ್ತು, ಡಬಲ್ ಬಾರಿನೂ ಇತ್ತು. ನಮ್ಮ ಹಿಮಾಂಶು ಭಜನೆ ಎಲ್ಲ ನೋಡ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಾಕತ್ತಿದ್ದ. ಮೊದಲು ದರ್ಶನ ಮಾಡಿಕೊಂಡು ಆಮೇಲೆ ಕಡೆ ಭಜನೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈ ಕಡೆ ನಾವು ಬಾಬಾನವರ ದರ್ಶನ ಮಾಡಕ್ಕಂತ ಬಂದ್ವಿ. ಆಮೇಲೆ ಕಡೆ ನನಗೇನೋ ಒಂದು ಕಷ್ಟ ಇರಲಿ, ಮನಸ್ಸಿಗೆ ಏನೋ ಒಂದು ಬೇಜಾರು ಅಂತ ಅನ್ನಿಸ್ದಾಗ ನಾನು ಈ ಮಠಕ್ಕೆ ಬರ್ತೀನಿ. ಇಲ್ಲಿ ಬಂದು ನನ್ನ ಕಷ್ಟ ಸುಖ ಏನೇ ಕಷ್ಟ ಇರಲಿ ಸುಖ ಇರಲಿ ಪ್ರತಿಯೊಂದು ಇವ್ರ ಮುಂದೆ ನಾನು ಹೇಳ್ಕೊಳ್ತೀನಿ. ನನಗೇನೋ ಒಂದು ಖುಷಿ ಕೊಡ್ತತಿ, ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಅನ್ನಿಸ್ತತಿ. ಮತ್ತು ಮನಸ್ಸಿಗೆ ಏನೋ ಒಂದು ಭಾರ ಆಗೈತಿ ಅಂದರೆ ಎಲ್ಲ ಬಂದು ನಮ್ಮ ಮನಸ್ಸಲ್ಲಿರೋದೆಲ್ಲ ಹೇಳ್ಕಂದ್ರೆ ಏನೋ ಒಂದು ನೆಮ್ಮದಿ ಅಂತ ಸಿಗ್ತತಿ. ನನಗೆ ನಮ್ಮವರು ಅಂತ ಇಲ್ಲಿ ಯಾರೂ ಇಲ್ಲ, ನಾನಿರೋದು ಮಹಾರಾಷ್ಟ್ರದಲ್ಲಿ. ಹಾಗಾಗಿ ನನಗೇನೋ ಕಷ್ಟ ಸುಖ ಪ್ರತಿಯೊಂದು ಇವ್ರ ಮುಂದೆ ಹೇಳ್ಕೊಳೋದು, ಇವರು ನಮಗೊಂಥರ ತಂದೆ ಇದ್ದಂಗೆ ಅಂತಲೇ ಹೇಳ್ಬೋದು.
ಈ ಕಡೆ ಭಜನೆ ಸ್ಟಾರ್ಟ್ ಆಗಿತ್ತು. ಕುತ್ಕೊಂಡು ಸ್ವಲ್ಪ ಹೊತ್ತು ಭಜನೆ ನೋಡಿದ್ವಿ. ಭಜನೆ ನೋಡಾದ್ಮೇಲೆ ಈ ಕಡೆ ಎಲ್ಲ ಮತ್ತೆ ದರ್ಶನ ಮಾಡಿಕೊಂಡು ಹಿಮಾಂಶನ ಮತ್ತು ಜೀವ ಕರ್ಕೊಂಡು ನಾನು ಮನೆಗೆ ಹೋದೆ. ಬರೋ ಮಕರ ನಮ್ಮ ಮನೆಯವರು ಬಿಟ್ಟು ಹೋಗಿದ್ರು. ಹೋಗೋ ಮಕರ ನಾವು ನಡ್ಕೊಂತನ ಹೋದ್ವಿ ಗೈಸ್. ಮನೆಗೆ ಬಂದ್ಮೇಲೆ ನೋಡ್ರಿ ಇಲ್ಲಿ ಯಾವ ಥರ ಕಿತ್ತಾಡಕತ್ತಾರ ಅಂದು. ದಿನ ಇದೆ ಗೈಸ್, ದಿನ ಈ ಥರ ಜಗಳ ಆಡ್ತಾರೋ, ನಕ್ಕಂತ ನಕ್ಕಂತ ಜಗಳ ಆಡ್ತಾರೋ, ಲಾಸ್ಟ್ ಕೊನೆಗೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಗೈಸ್. ಮೊದಲು ಮೊದಲು ಸ್ಟಾರ್ಟಿಂಗ್ ನಗ್ತಾ ನಗ್ತಾ ಆಟ ಆಡಾಕತ್ತಿದ್ರು, ಲಾಸ್ಟ್ ಲಾಸ್ಟು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾ ವಿಡಿಯೋ ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.